ಅನುಕಂಪದ ಆಧಾರದಲ್ಲಿ ಗೆದ್ದು ಬಿಗ್ತಾರ ರಾಜಶೇಖರ್ ಹಿಟ್ನಾಳ್, ಕರಡಿ ಸಂಗಣ್ಣ ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತಾರ ಡಾಕ್ಟರ್ ಬಸವರಾಜ್ ಕ್ಯಾವಟರ್? ನಮಸ್ಕಾರ ಸ್ನೇಹಿತರೆ, ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಕರಡಿ ಸಂಗಣ್ಣ ಅವರಿಗೆ ಟಿಕೆಟ್ ಮಿಸ್ ಆಗಿದ್ದು ಬಹಳಷ್ಟು ಅಭಿಮಾನಿಗಳಲ್ಲಿ ಬೇಸರವನ್ನು ಉಂಟು ಮಾಡಿದೆ. ಇದೊಂದಷ್ಟು ಕಾಂಗ್ರೆಸ್ಗೆ ಲಾಭವಾದರೂ ಆಗಬಹುದು ಎನ್ನುವ ಮಾತುಗಳು ಇವೆ. ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಅವರಿಗೆ ಟಿಕೆಟನ್ನು ಬಿ ಜೆ ಪಿಯಿಂದ ಕೊಡಲಾಗಿದೆ, ಸಂಘಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಕರಡಿ ಸಂಗಣ್ಣ ಅವರು ಒಂದಷ್ಟು ಬೇಸರವನ್ನು ವ್ಯಕ್ತಪಡಿಸಿದ್ರು. ಒಂದಷ್ಟು ಕಾಂಗ್ರೆಸ್ ನಾಯಕರುಗಳು ಕೂಡ ಕರಡಿ ಸಂಗಣ್ಣ ಅವರನ್ನು ಭೇಟಿ ಮಾಡ್ತಕ್ಕಂಥ ಪ್ರಯತ್ನನೂ ಮಾಡಿದ್ರು, ದೂರವಾಣಿ ಮುಖಾಂತರ ಮಾತಾಡಿದ್ದಾರೆ ಅಂತಲೂ ಕೂಡ ಕರಡಿ ಸಂಗಣ್ಣ ಅವರು ಸ್ವತಃ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ನಾನು ಪಕ್ಷ ಬಿಡಲ್ಲ, ಪಕ್ಷದಲ್ಲೇ ಇರ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಿದ್ದಾರೆ. ಆದರೆ ಬಿ ಜೆ ಪಿಯ ಅಭ್ಯರ್ಥಿ ಬ ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಅವರು ಕರಡಿ ಸಂಗಣ್ಣ ಅವರನ್ನು ಯಾವ ರೀತಿ ವಿಶ್ವಾಸಕ್ಕೆ ತೆಗೆದುಕೊಳ್ತಾರೆ ಅನ್ನೋದೇ ಬಹುದೊಡ್ಡ ಪ್ರಶ್ನೆ. ಯಾಕೆಂದರೆ ಈಗಾಗಲೇ ಸಾಕಷ್ಟು ಅಭಿಮಾನಿಗಳು ಬೇಸರವನ್ನು ವ್ಯಕ್ತಪಡಿಸಿದರು, ಕರಡಿ ಸಂಗಣ್ಣ ಅವರಿಗೆ ಟಿಕೆಟ್ ಕೊಡಬೇಕಾಗಿತ್ತು, ಅವಕಾಶ ಮಿಸ್ ಆಯಿತು, ಭಾಳಷ್ಟು ಒಳ್ಳೆಯ ಮನುಷ್ಯ ಮತ್ತು ಒಂದಷ್ಟು ಕೆಲಸಗಳನ್ನು ಮಾಡಿದರು, ಪಕ್ಷದ ನಿಷ್ಠಾವಂತ ಮುಖಂಡ ಅಂತಲೇ ಹೇಳ್ಬೋದು. ಹಾಗಾಗಿ ಟಿಕೆಟ್ ಕೊಡದೇ ಇರೋದು ಒಂದಷ್ಟು ಜನಕ್ಕೆ ಬೇಸರ ಬಹುತೇಕ ಇದ್ದೇ ಇರ್ತದೆ. ಇದು ಕಾಂಗ್ರೆಸ್ಗೆ ಬಹುದೊಡ್ಡ ಲಾಭ ಆಗಬಹುದು. ಇನ್ನು ಕಾಂಗ್ರೆಸ್ನ ಅಭ್ಯರ್ಥಿಯಾಗಿರ್ತಕ್ಕಂತಹ rajashekar hitnal ಅವರಿಗೆ ಅವರ ಕುಟುಂಬಕ್ಕೆ ಮೂರನೇ ಬಾರಿ ಅವಕಾಶ ಕೊಟ್ಟಿರ್ತಕ್ಕಂಥದ್ದು. ಈ ಬಾರಿ rajashekar hitnal ಅವರು ಗೆಲ್ತಾರಾ, ಅನುಕಂಪ ವರ್ಕೌಟ್ ಆಗತ್ತಾ? ಈ ಹಿಂದೆ ಕರಡಿ ಸಂಗಣ್ಣ ವಿರುದ್ಧ ಸ್ಪರ್ಧೆ ಮಾಡಿ ಮೂವತ್ತೇಳು ಸಾವಿರ ಚಿಲ್ಲರೆ ಮತಗಳ ಅಂತರದಿಂದ rajashekar hitnal ಅವರು ಸೋತಿದ್ರು. ಹಾಗಾಗಿ ಕಾಂಗ್ರೆಸ್ ಹೈಕಮಾಂಡ್ ಅಳಿದು ತೂಗಿ rajashekar hitnal ಅವರಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದೆ. ಕರಡಿ ಸಂಗಣ್ಣ ಅವರಿಗೆ ಟಿಕೆಟ್ ಮಿಸ್ ಆಗಿರೋದ್ರಿಂದ ಹಿಟ್ನಾಳ್ ಅವರಿಗೆ ಗೆಲುವಿನ ಗರಿ ಕೈ ಹಿಡಿಯುತ್ತಾ ಅನ್ನೋದೇ ಒಂದು ಪ್ರಶ್ನೆ ಇಲ್ಲಿ. ಜೊತೆಗೆ ಈ ಹಿಂದೆ ಮೂರು ಬಾರಿ ಒಂದು ಅವಕಾಶ ಬಂದಿದ್ರು ಗೆಲ್ಲೋದಕ್ಕಾಗಿಲ್ಲ. ಹಾಗಾಗಿ rajashekar hitnal ಅವರಿಗೆ ಅನುಕಂಪದ ಅಲೆ ಇದೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಡಾಕ್ಟರ್ ಬಸವರಾಜ್ ಕ್ಯಾವಟರ್ ಅವರು ಕರಡಿ ಸಂಗಣ್ಣ ಅವರ ವಿಶ್ವಾಸವನ್ನು ಯಾವ ರೀತಿ ಗಳಿಸ್ತಾರೆ ಅನ್ನೋದ್ರ ಮೇಲೆ ಎಲ್ಲ ಲೆಕ್ಕಾಚಾರ ಉಳಿದಿರ್ತಕ್ಕಂಥದ್ದು. ಜೊತೆಗೆ rajashekar hitnal ಅವರು ಕುರುಬ ಸಮುದಾಯದ ನಾಯಕರು, ಜಿಲ್ಲಾ ಪಂಚಾಯಿತಿ ಕೊಪ್ಪಳ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥವ್ರು. ರಾಜಕೀಯದಲ್ಲಿ ಸಾಕಷ್ಟು ಅನುಭವ ಇದೆ. ಜೊತೆಗೆ ಈಗ ನಲವತ್ತ್ನಾಲ್ಕು ವರ್ಷದ ವ್ಯಕ್ತಿಯಾಗಿರೋದ್ರಿಂದ ಒಂದಷ್ಟು ಪಕ್ಷವನ್ನು ಮತ್ತು ಕಾರ್ಯಕರ್ತರನ್ನು ಹಿಡಿತಕ್ಕೆ ತಗೊಳ್ತಕ್ಕಂಥ ಶಕ್ತಿ rajashekar hitnal ಅವರಿಗೆ ಇರ್ತಕ್ಕಂಥದ್ದು. ಇನ್ನು ಬಿ ಜೆ ಪಿಯಿಂದ ಅಭ್ಯರ್ಥಿ ಆಗಿರ್ತಕ್ಕಂಥ ಬಸವರಾಜ್ ಕ್ಯಾವಟರ್ ಯಾರಪ್ಪ ಅಂದರೆ ಕುಷ್ಟಗಿಯ ಸಾವಿರದ ಒಂಬೈನೂರ ನಲ್ ತೊಂಬತ್ನಾಲ್ಕರಲ್ಲಿ ಕುಷ್ಟಗಿಯ ಶಾಸಕರಾಗಿರ್ತಕ್ಕಂಥ ಶರಣಪ್ಪ ಅವರ ಮಗ. ಇವರು ರಾಜ್ಯ ಬಿ ಜೆ ಪಿ ಕಾರ್ಯಕಾರಿಣಿಯ ಸದಸ್ಯರಾಗಿಯೂ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ವೃತ್ತಿಯಲ್ಲಿ ವೈದ್ಯರಾಗಿರೋದ್ರಿಂದ ಯಾವ ರೀತಿಯ ಪೈಪೋಟಿ ನೀಡ್ತಾರೆ ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ ಅಂತ ನೋಡ್ಬೋದು. ಒಟ್ಟಿನಲ್ಲಿ B J P high command ಹೊಸ ವ್ಯಕ್ತಿಗೆ ಮಣೆ ಹಾಕಿರೋದ್ರಿಂದ ಕೊಪ್ಪಳದ ಜನತೆ ಅನುಕಂಪವನ್ನು ವರ್ಕೌಟ್ ಮಾಡ್ತಾರಾ, ಗ್ಯಾರಂಟಿಗಳನ್ನು ವರ್ಕೌಟ್ ಮಾಡ್ತಾರಾ, ಅಥವಾ ಯಾವುದು ಬೇಡ ಮೋದಿ ಮೋದಿ ಅಂತ ಮತ ಹಾಕ್ತಾರೆ ನೋಡಬೇಕು. ಬಸವರಾಜ್ ಕ್ಯಾವಟರ್ ಅವರು rajashekar hitnal ನಡುವೆ ಯಾವ ರೀತಿ ಪೈಪೋಟಿ ಏರ್ಪಡುತ್ತೆ ಅಂತ. ಸ್ನೇಹಿತರೆ, ನೀವು ಕೊಪ್ಪಳ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿದ್ದರೆ ನಿಮ್ಮ ನೆಚ್ಚಿನ ಗೆಲ್ಲುವ ಅಭ್ಯರ್ಥಿಯ ಹೆಸರನ್ನು ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು.